ಈ ತಿಂಗಳ ನಾವು ಡಿಸೆಂಬರ್ ತಿಂಗಳಂದು ಅಪರಾಧ ತಡೆ ಮಾಸಾಚರಣೆ ಕೂಡ ನಾವು ಪೊಲೀಸ್ ಇಲಾಖೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಹೇಳುವುದೇನಂದ್ರೆ, ಎಲ್ಲಾ ಧರ್ಮಗಳು ಹೇಳೋದು ಒಂದೇ, ಶಾಂತಿ. ಶಾಂತಿ ವಿಚಾರವಾಗಿ ನಮ್ಮ ಮುಸ್ಲಿಂ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ, ಕ್ರಿಶ್ಚಿಯನ್ ಧರ್ಮದಲ್ಲಿ ಎಲ್ಲ ನಮ್ಮ ಬೈಬಲ್ ಆಗಲಿ, ಕುರಾನ್ ಆಗಲಿ, ಭಗವದ್ಗೀತೆ ಆಗಲಿ, ಎಲ್ಲರೂ ಒಳ್ಳೆ ರೀತಿಯಿಂದ ಜೀವಿಸಬೇಕು, ಶಾಂತಿಯಿಂದ ಇರಬೇಕು, ಯಾರಿಗೂ ತೊಂದರೆ ಮಾಡಬಾರ್ದು, ಅಪರಾಧಗಳನ್ನು ಮಾಡಬಾರ್ದು ಅನ್ನೋದು ಹೇಳೋದು ಒಂದೇ. ಆ ನಿಟ್ಟಿನಲ್ಲಿ ಈ ನಮ್ಮ ಸಮಾಜದವರು ಏನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಳಗಡೆ ಎಲ್ಲರೂ ಎಲ್ಲ ಆ ಟ್ಯಾಬ್ಲೆಟ್ಗಳನ್ನು ಓದಬೇಕು, ಅದರಿಂದ ಕಲಿಬೇಕು. ಪೊಲೀಸ್ ಇಲಾಖೆಯವರು ಕೂಡ ಇದು ನಿಮ್ಗೆ ಹೇಳೋದಿಷ್ಟೇ, ಶಾಂತಿಯಿಂದ ಶಾಂತಿ ಕಾಪಾಡಬೇಕು, ಶಾಂತಿಯಿಂದ ಇರಬೇಕು. ಯಾವುದೇ ಕೋಮು ಗಲಭೆ ಆಗಲಿ, ಯಾವುದೇ ಗಲಾಟೆಗಳಾಗ್ಲಿ, ಯಾವುದೇ ಅಪರಾಧಗಳನ್ನಾಗ್ಲಿ ಮಾಡಬಾರ್ದು. ಮತ್ತು ಈ ರೀತಿ ಮಾಡುವವರ ಬಗ್ಗೆ ನಿಮ್ಗೇನಾದ್ರೂ ಕಂಡು ಬಂದ್ರೆ ನೀವು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಅದು ಒಂದು ಕೂಡ ನಿಮ್ಮ ಶಾಂತಿ ಮಾರ್ಗನ ಶಾಂತಿ ಕಾಪಾಡಲಿಕ್ಕೆ ಮಾಡುವಂತ ಸಹಾಯ. ಪೊಲೀಸ್ ಇಲಾಖೆ ಯಾವಾಗಲೂ ಸನ್ನದ್ಧವಾಗಿದೆ. ನೀವು ಯಾವುದೇ ರೀತಿ ಈ ಸಮಾಜಘಾತಕ ಚಟುವಟಿಕೆಗಳು ಮತ್ತು ಸಮಾಜಕ್ಕೆ ಶಾಂತಿ ಭಂಗ ಉಂಟು ಮಾಡುವಂತ ವ್ಯಕ್ತಿಗಳ ಬಗ್ಗೆ ನೀವು ನಮ್ಮ ಬೀಟ್ ಪೊಲೀಸ್ ಮತ್ತು ನಮ್ಮ ಪೊಲೀಸ್ ಇಲಾಖೆ ಠಾಣೆಗೆ ನೀವು ಮಾಹಿತಿ ನೀಡಿದ್ದಲ್ಲಿ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಂಡು ಶಾಂತಿ ಕಾಪಾಡೋಕೆ ನಾವು ಏನು ಕ್ರಮ ಕೈಗೊಳ್ಬೇಕಾಗುತ್ತೆ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಇನ್ನೊಂದು ನಿಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೀನಿ, ಈ ಏನು ಇತ್ತೀಚಿನ ದಿನದಲ್ಲಿ ಈ ನಮ್ಮ ಜಿಲ್ಲೆಯನ್ನು ಮಾದಕ ವಸ್ತು ಮುಕ್ತ ಜಿಲ್ಲೆಯನ್ನು ಮಾಡಲಿಕ್ಕೆ ನಮ್ಮ SP ಸಾಹೇಬರಂತ ಶ್ರೀ ಧರ್ಮೇಂದ್ರ ಕುಮಾರ್ ಮೀನಾ ಸಾಹೇಬರು ಪಣತೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲಾದ್ರೂ ಗಾಂಜಾ, ಅಫೀಮ್, ಬೇರೆ ವಿಚಾರವಾಗಿ ಏನಾದ್ರೂ ಕಂಡು ಬಂದ್ರೆ ನಮ್ಮ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕಂತ ಕೇಳ್ಕೊಳ್ತಾ.
ನಾಗರಿಕನು ಅರ್ಥ ಮಾಡಿಕೊಂಡಾಗ ಮಾತ್ರ ಒಂದು ಅಪರಾಧ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ. ಸರ್ವಧರ್ಮ ಸಮನ್ವತೆಯನ್ನ ಹೊಂದಿರುವಂತಹ ರಾಷ್ಟ್ರ ನಮ್ಮದಾಗಿದೆ. ಹಾಗಾಗಿ ಯಾವುದೇ ಧರ್ಮ ಹೇಳುವಂಥದ್ದು ಒಂದೇ, ಶಾಂತಿ, ಸಮನ್ವಯತೆ ಮತ್ತು ನಾವೆಲ್ಲರೂ ಸಹೋದರರು ಅನ್ನೋ ಮನೋಭಾವದಿಂದ ಇದ್ದಾಗ ಮಾತ್ರ ಅಪರಾಧಗಳು ಕಮ್ಮಿ ಆಗುತ್ತೆ. ಮತ್ತೆ ನಾವು ಧರ್ಮವನ್ನ, ಧರ್ಮೋ ರಕ್ಷತಿ ರಕ್ಷಿತಃ ಅಂತಾರೆ. ಧರ್ಮವನ್ನ ರಕ್ಷಿಸುವ ಹಿನ್ನೆಲೆಯಲ್ಲಿ ಧರ್ಮವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಾವುದೇ ಧರ್ಮ ಹೇಳೋದು ಒಂದೇ, ನಾವೆಲ್ಲರೂ ಒಂದೇ ಅನ್ನೋದು, ಅದ ಯಾವ ಧರ್ಮದಲ್ಲೂ ಸಹ ಕೆಟ್ಟದನ್ನ ಹೇಳೋದಿಲ್ಲ. ಹಾಗಾಗಿ ಎಲ್ಲರೂ ಸಹ ಯಾವುದೇ ಧರ್ಮದವರಾಗಿದ್ರೂ ಸಹ ನಮ್ಮ ಧಾರ್ಮಿಕ ಹಕ್ಕನ್ನ ಪಾಲಿಸುವ ಜೊತೆಗೆ ಕರ್ತವ್ಯಗಳು ಏನಿದೆ ಅದನ್ನು ಸಹ ನಿಭಾಯಿಸ್ತಾ ಅಪರಾಧ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ.